ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀಮಧ್ವಕರಾರ್ಚಿತಂ. ಶ್ರೀ ಗುರುಭ್ಯೋ ನಮಃ. ಸುವರ್ಣವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಶುಭಾಶಯಗಳು, ಶುಭಕಾಮನೆಗಳು. ಚೈತ್ರ ಮಾಸ ಶುರುವಾಗಿದೆ, ಯುಗಾದಿಯ ಪರ್ವದ ತಿಂಗಳು ಕಳೆದಿದೆ, ಪುನಃ ಸೇರಿದ್ದೀವಿ ಚೈತ್ರ ಮಾಸದಲ್ಲೇನೇ. ಈ ಚೈತ್ರ ಮಾಸಕ್ಕೆ ಇರ್ತಕ್ಕಂತಹ ಕೆಲವು ವಿಶೇಷಗಳನ್ನು ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ದೆ. ವಿಶೇಷವಾಗಿ ಲಕ್ಷಾಂತರ ಮಂದಿ ಅದನ್ನು ವೀಕ್ಷಿಸಿದ್ದೀರಿ. ಯೂಟ್ಯೂಬ್ನಲ್ಲಿ ವಾಹಿನಿಯ ಲಿಂಕನ್ನು ನೀವು ನೋಡಬಹುದು. ಅದರ ಕಂಟಿನ್ಯೂಟಿ ಆಗಿರ್ತಕ್ಕಂತಹ ಈ ತಿಂಗಳ ಕೊನೆ ಏನಿದೆ, ಚೈತ್ರ ಮಾಸದ ತಿಂಗಳ ಕೊನೆ ಮತ್ತು ಮೇ ತಿಂಗಳ ಒಂದು ವಿಷಯವು ಇವತ್ತಿನ ಗ್ರಹಚಾರ ವಿಚಾರ. ಅದಕ್ಕೆ ಕುಜರಾಹುವಿನ ಯುತಿಯ ಡೇಂಜರಸ್ ಮೇ ಅಂತಂತಾನೆ ಹೇಳಬೇಕು. ಯಾಕೆ ಡೇಂಜರಸ್ ಆಗಿ ಇದೆ ಅಂತಂತ ನಾವು ಕಳೆದ ಮಿನಿಮಮ್ ಮೂರು ವಾರದಿಂದ ನೋಡ್ತಾ ಇದ್ದೇವೆ. ಪ್ರಾಕೃತಿಕವಾಗಿ ನೋಡ್ತಾ ಇದ್ದೇವೆ. ಮರಳುಗಾಡಿನಲ್ಲಿ ಮಹಾಮಳೆ ಬರ್ತಕ್ಕಂಥದ್ದು, ಭೂಕಂಪಗಳಾಗ್ತಾ ಇರ್ತಕ್ಕಂಥದ್ದು, ಇಂಡೋನೇಷ್ಯಾದಲ್ಲಿ, ಜಪಾನ್ನಲ್ಲೆಲ್ಲ ಈ ಲಾವಾರಸದ ಪರ್ವತಗಳು ಸ್ಫೋಟವಾಗಿ ಸಮುದ್ರಕ್ಕೆ ತೀವ್ರವಾಗಿ ಬೆರಿತಾ ಇರತಕ್ಕಂಥದ್ದು. ಇನ್ನು ಮನುಷ್ಯರ ವಿಷಯದಲ್ಲಿ ರಾಜಕೀಯ ವಿದ್ವೇಷಗಳು, ಅನ್ಯಾಯ ಅಕ್ರಮಗಳು, ಬಂಧನಗಳು, ಅದಕ್ಕಾಗಿ ಮಾಡ್ತಕ್ಕಂತಹ ನಾನಾ ಪರಿಪಾಟಲುಗಳು, ಸಾಮಾನ್ಯವಾಗಿ ಸಾಮಾನ್ಯದ ಬೇರೆ ದಿನಗಳಿಗಿಂತ ಹೆಚ್ಚು ನಡೀತಾ ಇರತಕ್ಕಂತಹ ತೀವ್ರವಾಗಿರ್ತಕ್ಕಂಥ ಅಪಘಾತಗಳು, ಅಪಮೃತ್ಯುಗಳು, ಇದೆಲ್ಲವೂ ನಾವು ಈ ಕಳೆದ ಎರಡು ಮೂರು ವಾರದಲ್ಲಿ ಹೆಚ್ಚು ನೋಡ್ತಾ ಇದ್ದೇವೆ. ಸರಿಯಾಗಿ ಗಮನಿಸಬೇಕು ಅಷ್ಟೇನೆ. ಈ ರೀತಿಯ ಒಂದು ದೋಷವು ಶನಿಯ ಕೇಂದ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ದ್ವಿತೀಯದಲ್ಲೇ ಇರತಕ್ಕಂತಹ ಆ ಕುಜನು ಕುಂಭವನ್ನು ಬಿಟ್ಟು ಮೀನರಾಶಿಯನ್ನು ಪ್ರವೇಶ ಮಾಡಿ ಆಗಿದೆ. ಮೀನರಾಶಿಯಲ್ಲಿ ರಾಹುವಿನ ಸಂಚಾರ ಆಲ್ರೆಡಿ ಇದೆ. ಹಾಗಾಗಿ ರಾ ಕುಜ ರಾಹುವಿನ ಯುತಿ ಕಳೆದ ತಿಂಗಳು ಶನಿ ಮತ್ತು ಕುಜನ ಯುತಿ ಇತ್ತು. ಅದರ ಪ್ರಭಾವವನ್ನು ಈಗ ನಾವು ನೋಡ್ತಾ ಇದ್ದೇವೆ. ಈಗ ಅದೇ ಕುಜನು ರಾಹುವಿನ ಸಂಸರ್ಗ ದೋಷ, ಇದೆಲ್ಲ ಸಂಸರ್ಗ ದೋಷ. ಶತ್ರುಗಳು ಎರಡು ಎರಡು ಪ್ರಾ ಪಾಪಗ್ರಹರು ಒಟ್ಟಿಗೆ ಸೇರಿದಾಗ ಅದು ಸಂಸರ್ಗ ದೋಷ, ಗ್ರಹರ ದೋಷ ಆಗ್ತದೆ.
ಅದು ಅಪಾಯವೂ ಕೂಡ. ಅದನ್ನು ಎಲ್ಲ ರಾಶಿಗಳಿಗೂ ಕೂಡ ಅದರ ಒಂದು ದೋಷಗಳು ಇರ್ತದೆ. ಅದನ್ನು ಮುಂದೆ ನೋಡೋಣ. ಮೇ ಮೂವತ್ತೊಂದನೇ ತಾರೀಕುವರೆಗೂ ಈ ಕುಜನು ರಾಹುವಿನ ಸಂಚಾರದಲ್ಲಿ ಮೀನರಾಶಿಯಲ್ಲಿ ಇದ್ದು ಒಂದನೇ ತಾರೀಕು ತನ್ನ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಮೇಷದಲ್ಲಿ ಸೇರ್ತಾನೆ. ಇದೇ ಸಮಯದಲ್ಲಿ ನಾಳೆ ಅಂದರೆ ಈ ವಾರದಿಂದ ಗುರುವು ಕೂಡ ವೃಷಭದಲ್ಲಿ ಅಸ್ತನಾಗ್ತಾನೆ. ವೃಷಭ ಮಾಸವೂ ಕೂಡ ಇದೇ ವಾರದಲ್ಲಿ, ಇನ್ನೊಂದು ವಾರದಲ್ಲಿ ಆಗ್ತದೆ. ಅಂದರೆ ಮೇನಲ್ಲಿ ಕುಜರಾಹುವಿನ ಸಂಸರ್ಗ, ಮೇ ಕೊನೆಯವರೆಗೂ ಸಂಕ್ರಮಣ, ಮೇ ಮಧ್ಯದಲ್ಲಿ, ಅದೇ ಮೇನಲ್ಲಿ ಮೇ ಕೊನೆಯವರೆಗೂ ಗುರುವಿನ ಅಸ್ತಕಾಲ. ಈ ಎಲ್ಲವೂ ಕೂಡ ಕುಜರಾಹುವಿನ ಸಂಸರ್ಗ ದೋಷದ ಸಮಯದಲ್ಲೇ ಆಗ್ತಾ ಇರತಕ್ಕಂಥದ್ದು. ನಾನು ಹಿಂದಿನ ಎಪಿಸೋಡ್ಗಳಲ್ಲೂ ಹೇಳಿದ್ದೇನೆ. ಗುರುವು ಆಗಲಿ ಶುಕ್ರನ ಶುಕ್ರನೂ ಅಸ್ತನಿದ್ದಾನೀಗ. ಗುರುವಾಗಲಿ ಶುಕ್ರನಾಗಲಿ ಅಸ್ತನೂ ಇದ್ದು ಪಾಪಗ್ರಹರು ಬಲಿಷ್ಠರೂ ಆಗೋದರೆ ಲೋಕದಲ್ಲಿ ನಾವು ಎಂದಿಗೂ ನೋಡಿಲ್ಲದೇ ಇರತಕ್ಕಂತಹ ಅನ್ಯಾಯ ಅಕ್ರಮಗಳು, ಬೇನೆಗಳು, ಪೀಡನೆಗಳು ನಾವು ನೋಡಲಿಕ್ಕೆ ಸಾಕ್ಷಿಯಾಗಬೇಕಾಗ್ತದೆ. ನಾವು ಆಲ್ರೆಡಿ ಅದಕ್ಕೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ. ಏನೇನು ನಡೀತಾ ಇದೆ ರಾಜಕೀಯದಲ್ಲಿ, ಯಾವ್ಯಾವ ರೀತಿಯ ದ್ವೇಷ ವಿದ್ವೇಷಗಳಿಗೆ ಕಾರಣವಾಗ್ತಾ ಇದೆ, ಸರ್ಕಾರಗಳಿಗೆ ನಡೆಸ್ತಾ ಇರತಕ್ಕಂಥ ಸರ್ಕಾರಗಳಿಗೆ ಇರುವ ಸಮಸ್ಯೆಗಳು ಸಾಲದು ಅಂತಂತ ಈ ಅನ್ಯಾಯ ಅಕ್ರಮಗಳ ಸರದಾರರಾಗಿರ್ತಕ್ಕಂತಹ ಜನರ ಹಿಂದೆ, ನಾಯಕರುಗಳ ಹಿಂದೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ರಿಸೋರ್ಸಸ್ಸನ್ನು, ಸಮಯವನ್ನು ಎಷ್ಟು ಹಾಳು ಮಾಡಬೇಕಾಗಿದೆ. ಇದನ್ನೆಲ್ಲವನ್ನು ನಾವು ಗಮನಿಸಿಕೊಂಡು ಪ್ರಾಕೃತಿಕವಾಗೂ ಆಗ್ತಾ ಇರತಕ್ಕಂತಹ ಮಹಾಮಳೆ ಆಗಲಿ, ಅಡ್ಡಮಳೆ ಆಗಲಿ, ತಳೆಯೋಕ್ಕೆ ಆಗದೇ ಇರತಕ್ಕಂತಹ ಬಿಸಿಲಿನ ಬಿರು ಬಿಸಿಲಿನ ಪ್ರತಾಪಗಳಾಗಲಿ, ಇದೆಲ್ಲವೂ ನಾವು ಈಗ ಸಾಕ್ಷಿಯಾಗಿ ನೋಡ್ತಾ ಇದ್ದೇವೆ. ಅಂತಹ ಒಂದು ಮಾಸ ಶುಭಗ್ರಹರು ಅಸ್ತರಾಗಿ ಪಾಪಗ್ರಹರು ಬಲಿಷ್ಠರಾದಾಗ, ಪಾಪಗ್ರಹರು ಯುತಿಗೊಂಡಾಗ ಈ ರೀತಿಯೆಲ್ಲ ದೋಷಗಳಾಗ್ತದೆ ಅಂತಕ್ಕಂಥದ್ದು ನಮಗೆ ಆಗ್ತಾನೂ ಇದೆ, ನಮ್ಮ ಅನುಭವದಲ್ಲೂ ಇದೆ ಅನ್ ಅನ್ನೋದನ್ನು ಇವತ್ತಿನ ಹೈಲೈಟ್ಸ್ ಆಗಿದೆ. ಬಂಧನಗಳು ರಾಜಕೀಯದವರಿಗೆ ಬಹಳ ಕಂಟಕ. ಮಾರಣ, ಒಬ್ಬರನ್ನು ಕೊಂದು ಬಿಟ್ಟೇ ಮುಗಿಸಬೇಕು ಅಂತಕ್ಕಂತಹ ವಿದ್ವೇಷವಾಗಿರ್ತಕ್ಕಂತಹ ಭಾವನೆಗಳು, ಹತ್ಯಾಕಾಂಡಗಳು, ರಾಜಕೀಯ ನಾಯಕರುಗಳ ಹತ್ಯಾಕಾಂಡಗಳಿಗೆ ಪ್ರಯತ್ನವಾಗ್ತಕ್ಕಂಥದ್ದು. ಅದರಲ್ಲಿ ಹಲವು ಕಡೆ ಏನು ಅದನ್ನು ಬಗ್ಗು ಬಡಿಯಲಾಗ್ತದೆ. ಆದರೂ ಕೂಡ ಅಪಾಯಕಾರಿಯೇ. ಮತ್ತು ಪಶ್ಚಿಮದಲ್ಲಿ ಮಧ್ಯಪ್ರಾಚ್ಯದಲ್ಲಿ ಆಗ್ತಾ ಇರತಕ್ಕಂತಹ ಎರಡು ವರ್ಷ ಕಳೆದರೂ ನಿಲ್ಲದೇ ಇರತಕ್ಕಂತಹ ಯುದ್ಧ ಇನ್ನು it will get into its third level. ಮೂರನೇ ಲೆವೆಲ್ಗೆ ಹೋದರೆ ಅದನ್ನು ಇನ್ನು ಸದ್ಯಕ್ಕೆ ಯಾರು ನಿಲ್ಲಿಸಲಿಕ್ಕೆ ಆಗೋದಿಲ್ಲ ಅಂತಂತಾನೆ ಅರ್ಥ. ಮೂರನೇ ಲೆವೆಲ್ಗೆ ಹೋಗಿ ಫಸ್ಟ್ ಆಫ್ ಆಲ್ ಯುದ್ಧಕ್ಕೆ ಹೋಗಬಾರದು, ಆದರೆ ಅದನ್ನು ಈಗ ಥರ್ಡ್ ಲೆವೆಲ್ಗೆ ತೊಗೊಂಡು ಹೋಗ್ತಕ್ಕಂತಹ ದೋಷ ಈ ಗುರುವಿನ ಹಸ್ತ, ಶುಕ್ರನ ಹಸ್ತ, ಶನಿಯು ಕುಜನನ್ನು ನೋಡುವುದು, ಅಂದರೆ ಕುಜನ ರಾಶಿಯನ್ನು ನೋಡುವುದು, ಈ ರೀತಿಯ ದೋಷಗಳು ಈ ಮೇ ಪರ್ಯಂತ ನಡೀತದೆ. ಬಹಳ ಜಾಗ್ರತೆಯಿಂದ ಇರಿ, ಸಮಾಧಾನದಿಂದ ಇರಿ. ಜೂನ್ ನಂತರ ಇದಕ್ಕೆಲ್ಲವೂ ಒಂದು ತಾತ್ವಿಕವಾಗಿರ್ತಕ್ಕಂತಹ ಅಂತ್ಯ ಕಾಣ್ತದೆ. ಜೂನ್ ಕೂಡ ಮಹಾಪರ್ವದ ತಿಂಗಳು ನಮ್ಮ ದೇಶದ ವಿಷಯವಾಗಿ, ಯಾಕಂದರೆ ಜಾಗತಿಕ ಸಾರ್ವತ್ರಿಕ ಚುನಾವಣೆಯ ರಿಸಲ್ಟ್ ಕೂಡ ಜೂನ್ ಮೊದಲನೇ ವಾರದಲ್ಲಿ ಬರ್ತಕ್ಕಂಥದ್ದು. ಇದೆಲ್ಲವೂ ಆ ಹೊತ್ತಿಗೆ ಪರಿಹಾರ ಆಗ್ತದೆ ಅಂತ. ಚುನಾವಣೆಯ ಫಲಿತಾಂಶದ ದಿನದ ಹೊತ್ತಿಗೆ ಈ ಕುಜರಾಹುವಿನ ಯುತಿಯಾಗಲಿ, ಗುರುವಿನ ಹಸ್ತದೋಷವಾಗಲಿ ಇದ್ಯಾವುದು ಇರದೆ ಒಂದು ಸಮಾಧಾನಕರವಾಗಿರ್ತಕ್ಕಂತಹ ದಿನಗಳು ಜೂನ್ ಮೊದಲನೇ ವಾರದಿಂದ ಬರುವುದು ಇದೆ. ವಿಶ್ವಸ್ಥರಾಗಿರಿ. ಪಾಸಿಟಿವ್ ವಿಷಯವೂ ಇದೆ, ಆದರೆ we are talking exclusively today about the month May two thousand twenty four. ಇದೇ ಸಂದರ್ಭದಲ್ಲಿ ಇದೇ ಏನು ಮೇ ತಿಂಗಳಲ್ಲಿ ಇದೆ ಏನು ಹೇಳಿದ್ದೀನಿ, ಇನ್ನೂ ಒಂದು ಪ್ರತಿ ತಿಂಗಳು ಪ್ರತಿ ವರ್ಷವೂ ನಡೀತದೆ. ಇದು ರವಿಗೆ ಅಗ್ನಿ ನಕ್ಷತ್ರ ದೋಷ ಅಂತ ಬರ್ತದೆ. ಆಗ ಖಂಡವಾಗಿರ್ತ ಖಂಡ ಖಂಡವಾಗಿ ಬರ್ತಕ್ಕಂತಹ ಬೇಸಿಗೆ ಮಳೆಗೆ ಇದು ತಡೆ ಒಡ್ಡುತ್ತದೆ. ಹಾಗಾಗಿ ಲೋಕದಲ್ಲಿ ಇರ್ತಕ್ಕಂತಹ ಬಿಸಿಲಿಗಿಂತ ವಿಪರೀತ ಶಾಖ ಜಾಸ್ತಿ ಆಗ್ತದೆ. ಅಗ್ನಿ ನಕ್ಷತ್ರ ದೋಷ ಅಂತಂತ ದಿಗ್ಬಲವನ್ನು ಹೊಂದಿರತಕ್ಕಂತಹ ರವಿಯು ತನ್ನ ಕೃತ್ತಿಕಾ ನಕ್ಷತ್ರದಿಂದ ಭಿನ್ನವಾಗಿ ಮೃಗಶಿರಾ ನಕ್ಷತ್ರದ ಕಡೆ ಹೋಗಬೇಕಾದ್ರೆ ಅಲ್ಲಿ ಒಂದು ಅಗ್ನಿಯ ಉತ್ಪಾತ ಉಂಟಾಗ್ತದೆ. ಆ ನಕ್ಷತ್ರದ ಮಂಡಲಕ್ಕೂ ರವಿಯ ಕಿರಣಗಳಿಗೂ ಒಂದು ಸಂಧಿಕಾಲ ಅದು. ಅದು ಕೂಡ ರವಿಯ ಅಗ್ನಿ ನಕ್ಷತ್ರ ದೋಷ ಈ ಆಲ್ರೆಡಿ ನಡೀತಾ ಇದೆ. ಈಗ ಮೂವತ್ತೊಂದನೇ ತಾರೀಕು ಮೇವರೆಗೂ ಇದೆ. ಇಪ್ಪತ್ತೆಂಟಿಗೆ ಗುರು ಹಸ್ತ ಕಳೀತದೆ, ಶುಕ್ರ ಹಸ್ತವೂ ಅಷ್ಟೊತ್ತಿಗೆ ಮುಗಿರ್ತ ಮುಗಿದಿರ್ತದೆ. ಕುಜನ ರಾಹುವಿನ ಏನು ನಮ್ಮ ಇವತ್ತಿನ ಸಬ್ಜೆಕ್ಟ್ ಇದೆ ಅದು ಕೂಡ ಅಷ್ಟೊತ್ತಿಗೆ ಮುಗಿದು ಕುಜನು ತನ್ನ ಸ್ವಕ್ಷೇತ್ರಕ್ಕೆ ಹೋಗ್ತಾನೆ. ರವಿಯ ಅಗ್ನಿ ನಕ್ಷತ್ರ ದೋಷವೂ ಕೂಡ ಆಗಲೇ ಇದೆ. ಇದಿಷ್ಟು ಕೂಡ ಮೇ ಗ್ರಹಚಾರ ಒತ್ತಡದ ಮುಖ್ಯ ಅಂಶಗಳನ್ನು ಹೇಳಿದ್ದೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.